ಸದಾನಂದ ಸುವರ್ಣರದ್ದು ಒಂದು ವಿಶಿಷ್ಟವಾದಂಥ ವ್ಯಕ್ತಿತ್ವ ಮತ್ತು ಬಹಳ ವಿಭಿನ್ನವಾದಂಥ ವ್ಯಕ್ತಿತ್ವ. ಸೊ ಅವರನ್ನು ಸ್ಮರಣೆಯಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯ ಅನಿಸ್ತದೆ ಕಲಾವಿದರಾದವರಿಗೆ. ಮತ್ತು ನಾವು ಯಾರೆಲ್ಲ ಅವ್ರ ಜೊತೆ ಕೆಲಸ ಮಾಡಿದ್ವ ಕಳೆದ ಒಂದು 40-50 ವರ್ಷಗಳಲ್ಲಿ ಅಸಂಖ್ಯಾತರು ಸುವರ್ಣರ ಬಳಿ ತರಬೇತಿ ಪಡೆದಿದ್ದಾರೆ, ಸುವರ್ಣರ ಜೊತೆ ಅಸೋಸಿಯೇಟ್ ಆಗಿದ್ದಾರೆ. ಸೊ ಇವರಿಗೆಲ್ಲರೂ ಒಂದು ಒಟ್ಟು ಸೇರಿ ಸುವರ್ಣರನ್ನು ನೆನಪಿಸ್ಕೊಳ್ಳುವಂಥದ್ದು, ಸುವರ್ಣರು ಅವರ ರಂಗಭೂಮಿಯ ಚಟುವಟಿಕೆ ಆರಂಭ ಮಾಡಿನಿಂದ ಹಿಡಿದು ಇಂದಿನವರೆಗೆ ಅವರು ಏನೇನು ಮಾಡಿದ್ದಾರೋ ಇದನ್ನು ಅವರವರ ನೆನಪುಗಳಲ್ಲಿ ಸುವರ್ಣರ ಒಂದು ವ್ಯಕ್ತಿತ್ವವನ್ನು ಅನಾವರಣ ಮಾಡುವಂಥ ಒಂದು ಕಾರ್ಯಕ್ರಮ ಆಗಬೇಕು. ಬಹುಶಃ ಇದರಷ್ಟು ದೊಡ್ಡ ಟ್ರಿಬ್ಯೂಟ್ ಬೇರೆ ಇರಲಿಕ್ಕಿಲ್ಲ ಅಂತ ನಾವು ಆಲೋಚನೆ ಮಾಡಿ ಈ ಥರದ್ದೊಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದೇವೆ. ಇದಕ್ಕೆ ಮುಂಬೈಯಿಂದ ಸುವರ್ಣರ ಜೊತೆ ಕೆಲಸ ಮಾಡಿದಂಥವ್ರು ಬರ್ತಾರೆ ರಂಗಭೂಮಿಯಲ್ಲಿ. ಆಮೇಲೆ ಬೆಂಗಳೂರಿಂದ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದವರು ನಮ್ಮ ಜೊತೆ ಬರ್ತಾರೆ. ಇನ್ವಿಟೇಷನಲ್ಲಿ ವಿವರಗಳಿದೆ. ಮತ್ತು ಮಂಗಳೂರಲ್ಲಿ ಅವ್ರ ಜೊತೆ ಅಸೋಸಿಯೇಟ್ ಮಾಡಿದಂಥವರು ಸ್ನೇಹಿತರೆಲ್ಲ ಯಾರಿದ್ದಾರೆ ಇವರೆಲ್ಲ ಇರ್ತೀವಿ. ಸೊ ಇದು ಒಂದು ರೀತಿಯ ಶ್ರದ್ಧಾಂಜಲಿ, ಒಂದು ರೀತಿಯ ಟ್ರಿಬ್ಯೂಟ್. ಅದೇ ಸಂದರ್ಭದಲ್ಲಿ ಸುವರ್ಣರ ಗುಡ್ ವ್ಯಾಲ್ಯೂಸ್ ಏನಿದೆಯೋ ಅದನ್ನು ಒಂದ್ಸಾರಿ ನಮ್ಮ ಮನಸ್ಸಿನೊಳಗೆ ಇರಿಸಿಕೊಳ್ಳುವಂತಹ ಕಾರ್ಯಕ್ರಮ ಅಂತ. ಬೆಳಿಗ್ಗೆ ನಾವು ಸುವರ್ಣರ ಸಿನಿಮಾಗಳು ಮತ್ತು ಸೀರಿಯಲ್ಗಳು ಇದರ ಬಗ್ಗೆ ಚರ್ಚೆ ಮಾಡ್ತೀವಿ, ಮಾತಾಡ್ತೀವಿ, ಅದರಲ್ಲಿ ಕೆಲಸ ಮಾಡಿದವರು. ಆಮೇಲೆ ಮಧ್ಯಾಹ್ನ ಮೇಲೆ ಮುಖ್ಯವಾಗಿ ರಂಗಭೂಮಿ ಮೇಲೆ ಇರುತ್ತೆ. ಮೊದಲು ಮುಂಬೈ ರಂಗಭೂಮಿಯಲ್ಲಿ ಅವ್ರು ಮಾಡಿದಂಥ ಚಟುವಟಿಕೆಗಳು, ಮುಂಬೈಯಲ್ಲಿ ಅವ್ರು ಮಾಡಿದಂಥ ತುಳು ನಾಟಕಗಳು, ಇದರ ಬಗ್ಗೆ ಸಪ್ರೇಟ್ ಸೆಷನ್ ಇರುತ್ತೆ. ಆಮೇಲೆ ಕೊನೆಗೆ ನಮ್ಮ ಮಂಗಳೂರಿನ ಕಲಾವಿದರು ಅವರ ಅನುಭವಗಳನ್ನು ಸುವರ್ಣರ ಜೊತೆಗಿದ್ದು. ಸೊ ಈ ಇಡೀ ದಿವಸದಲ್ಲಿ ಸುವರ್ಣರ ಒಂದು ವಿಶಿಷ್ಟವಾದಂಥ ಮಲ್ಟಿ ಡೈಮೆನ್ಷನಲ್ ವ್ಯಕ್ತಿತ್ವವನ್ನು ಸಭಾಸದರ ಮುಂದೆ ಇಡುವಂಥದ್ದು ನಮ್ಮ ಉದ್ದೇಶ. ಸಾಯಂಕಾಲ ಅವರು ಹೇಳಿದ ಹಾಗೆ ಅದು ಕೋರ್ಟ್ ಮಾರ್ಷದಲ್ಲಿ ಕಲ್ಮಿನೇಟ್ ಆಗುತ್ತೆ ಇಡೀ ಪ್ರೋಗ್ರಾಮು. ಅದಕ್ಕೂ ಭಾಳ ಮುಖ್ಯವಾದಂಥ ಕಾರಣ ಇದೆ. ಒಂದು, ತುಂಬ ಮಂದಿ ಇನ್ವಾಲ್ವ್ ಆಗಿದ್ದಾರೆ ಅದರ ಆರ್ಟಿಸ್ಟ್ಗಳು, ಮತ್ತು ಎಲ್ಲ ಆರ್ಟಿಸ್ಟ್ಗಳು ಜೊತೆಯಲ್ಲಿ ತಮ್ಮ ಪರ್ಫಾರ್ಮೆನ್ಸ್ ಮೂಲಕ ಸುವರ್ಣರಿಗೆ ಟ್ರಿಬ್ಯೂಟ್ ಹೇಳುವಂಥ ಒಂದು ಕಾರ್ಯಕ್ರಮ ಅದು. ಸೊ ದಯವಿಟ್ಟು ಇದು ಮ್ಯಾಕ್ಸಿಮಮ್ ಜನರಿಗೆ ಈ ಸುದ್ದಿ ತಲುಪುವ ಹಾಗೆ ಮಾಡ್ಕೊಳ್ಬೇಕು ಅಂತ ವಿನಂತಿಸ್ತೇನೆ.
ಸುವರ್ಣರ ಬಗ್ಗೆ, ಸುವರ್ಣರು ಮೊದಲನೇ ಕಲಾವಿದ ನನ್ನ ಲೆಕ್ಕದಲ್ಲಿ. ಇಲ್ಲಿ ಸರ್ಕಾರಿ ಗೌರವದೊಂದಿಗೆ ಅವರನ್ನು ಬೀಳ್ಕೊಡುಗೆ ಮಾಡಿದಂತಹ ಮೊದಲನೇ ಕಲಾವಿದ. ಹಾಗೆ ಅವರ ದೇಹವನ್ನು ಮಣಿಪಾಲಕ್ಕೆ ಆ ದೇಹವನ್ನು ಕೊಟ್ಟಿರುವ ಮೊದಲನೇ ಕಲಾವಿದ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಇಬ್ಬರು ನಮ್ಮ ಹಿರಿಯರು ಇಬ್ಬರು ಮಾತಾಡಿದ್ದಾರೆ, ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಒಂದು 2 ದಶಕಗಳಿಂದ ನಾನು ಅವ್ರ ಜೊತೆ ಇದ್ದೆ. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಅಂದರೆ ಎಲ್ಲರೂ ದಯವಿಟ್ಟು ಈ ಎಲ್ಲ ಎಲ್ಲ ಕಾರ್ಯಕ್ರಮಕ್ಕೆ ದಯವಿಟ್ಟು ತಾವು ಬರಬೇಕು. ಹಾಗೆಯೇ ಮಧ್ಯಾಹ್ನ ನಾವು ಅವರ ನೆನಪಿನಲ್ಲಿ ಒಂದು ಮಿತ್ರ ಭೋಜನ ಇಟ್ಟಿದ್ದೇವೆ. ದಯವಿಟ್ಟು ಪತ್ರಿಕಾ ಮಾಧ್ಯಮದವರಿಗೆ ಎಲ್ರಿಗೂ ನಾನು ಪರ್ಸನಲ್ ಆಗಿ ಹೇಳ್ತಾ ಇದ್ದೇನೆ, ಆ ಮಿತ್ರ ಭೋಜನಕ್ಕೆ ತಾವೆಲ್ಲರೂ ನಮ್ಮ ಜೊತೆ ಇರಬೇಕು ಅಂತ ಕೇಳಿಕೊಂಡು ನಾನು ಎರಡು ಮಾತುಗಳು ಮುಗಿಸ್ತೀನಿ.
1996ರಲ್ಲಿ ಸುವರ್ಣರು ಮಂಗಳೂರಿಗೆ ಬಂದಾಗ ಅವರಿಗೆ ಇಲ್ಲಿ ಮನೆ ಇರಲಿಲ್ಲ.
ಅವರು ಅವರ ಒಂದು ನಾಟಕ ಫಂದಿ ಅನ್ನುವಂಥ ಒಂದು ಹಿಂದಿ ನಾಟಕವನ್ನು ಅವರು ಕನ್ನಡಕ್ಕೆ ಅನುವಾದಿಸಿದರು, ಉರುಳು ಅಂತ ಹೇಳಿ. ಆ ನಾಟಕವನ್ನು ಇಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಮ್ಮ ನಟೇಶ್ರವರನ್ನು ಸಂಪರ್ಕ ಮಾಡುವಾಗ ನಟೇಶ್ರವರು ಸಂಕೇತ್ನ ಜಗನ್ ಪವಾರನ್ನು ಸಂಪರ್ಕ ಮಾಡಿದರು, ಇಂಥ ಒಂದು ನಾಟಕವನ್ನು ಮಾಡಿ ಅಂತೇಳಿ. ಸಂಕೇತ್ನವರು ನನ್ನನ್ನು ಮತ್ತು ಚಂದ್ರಹಾಸ ಉಳ್ಳಾಲ್ರವರನ್ನು ಅದರಲ್ಲಿ ಪಾತ್ರ ಮಾಡಲಿಕ್ಕೆ ಕರೆದರು. ಅದು ಒಂದು ವಿಶಿಷ್ಟ ಅನುಭವ ನಮಗೆ. ಮಂಗಳೂರಲ್ಲಿ ಅವರು ಪ್ರಪ್ರಥಮ ಬಾರಿಗೆ ಒಂದು, ನಾವು ನಿಜವಾಗಿ ಅವರ ಗುಡ್ಡದ ಭೂತ ಸೀರಿಯಲ್ಗೆ ಪಾತ್ರಕ್ಕಾಗಿ ನಾವು ಅಲ್ಲಿಗೆ ಹೋಗಿದ್ದೆವು. ಆದರೆ ನಮಗೆ ಸರಿಯಾದ ಸೂಕ್ತ ಪಾತ್ರ ಅದರಲ್ಲಿ ಇರಲಿಲ್ಲ ಮತ್ತು ಅಂಥ ಒಂದು ಅವಕಾಶದಿಂದ ವಂಚಿತರಾಗಿದ್ದೆವು. ಆದರೆ ನಮ್ಮನ್ನು ಮತ್ತೆ ಅವರು ಅವರ ಉರುಳು ನಾಟಕದಲ್ಲಿ ತೊಡಗಿಸಿಕೊಂಡರು. ನಮ್ಮಲ್ಲಿದ್ದ ಒಂದು ಪ್ರತಿಭೆಯನ್ನು ಅವರು ಗುರುತಿಸಿ ಅದನ್ನು ಹೊರಗೆ ಹಾಕುವಂಥ ಒಂದು ಬಹಳ ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ. ಆ ನಂತರ ನಮಗೆ ಮಲ್ಲೂರು ಯಾರು, ಆಮೇಲೆ ಚಂದ್ರಹಾಸ ಉಳ್ಳಾಲ್ ಯಾರು ಅನ್ನೋದು ಒಂದು ರಂಗಭೂಮಿ ಗುರುತಿಸುವಂತೆ ಮಾಡಿದಂಥ ನಾಟಕ ಉರುಳು. ಇದರಲ್ಲಿ ಮೂರೇ ಪಾತ್ರಗಳು ಬರುವಂಥದ್ದು, ಒಂದು ಕೈದಿ, ಒಂದು ವಕೀಲ ಮತ್ತೊಂದು ಜೈಲರ್. ಅದು ಸುಧಾಕರ್ ಸಾಲಿಯನ್ ಮಾಡಿದ್ದಾರೆ. ಈ ಮೂರು ಪಾತ್ರಗಳಲ್ಲಿ 2 ಗಂಟೆಯ ಆ ನಾಟಕವನ್ನು ಅವರು ಹೇಗೆ ನಿರ್ದೇಶಿಸಿದ್ದಾರೆ, ಅದನ್ನು ಹೇಗೆ ಜನರಿಗೆ ತಲುಪಿಸಿದ್ದಾರೆ ಅನ್ನೋದು ಬಹಳ ವಿಶಿಷ್ಟವಾದದ್ದು. ಅದು ಆ ಉರುಳು ನಾಟಕ ಮುಂದೆ ತುಳುವಿಗೆ ಅನುವಾದವಾಗಿ ತುಳುವಿನಲ್ಲಿ ನಾವು ಪ್ರದರ್ಶನ ಮಾಡಲಿಕ್ಕಿದ್ದೇವೆ. ನಾಡ್ದು ನಡೆಯುವಂಥ ಒಂದು ಈ ಸುವರ್ಣ ಸ್ಮರಣೆಗೆ ತಾವೆಲ್ಲರೂ ಬರಬೇಕು, ಹೆಚ್ಚಿನ ಪ್ರಚಾರ ನೀಡಬೇಕು. ಮತ್ತು ಬೆಳಗಿಂದ ಸಂಜೆ ತನಕದ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ನೀವು ಜೊತೆಗಿದ್ದು ಅವರ ನಿರ್ದೇಶನದ ಕೋರ್ಟ್ ಮಾರ್ಷಲ್ ನಾಟಕ ಹೇಗಿದೆ ಅನ್ನೋದನ್ನು ನೀವೆಲ್ಲರೂ ನೋಡಿ ನಮಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತು ಈ ಗೋಷ್ಠಿಗೆ ಬಂದಂಥ ಎಲ್ಲ ಪತ್ರಕರ್ತರಿಗೆ ಮತ್ತು ದೃಶ್ಯ ಮಾಧ್ಯಮದವರಿಗೆ ನಾನು ವಂದನೆಗಳನ್ನು ಅರ್ಪಿಸ್ತೇನೆ.